ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅಂದಿದ ತಕ್ಷಣ ಯಾರೂ ಬೇಜಾರು ಮಾಡಿಕೊಂಡು ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಉಪ್ಪಿಟ್ಟಿದು. ಹೋಟೆಲ್ ಸ್ಟೈಲ್ ಉಪ್ಪಿಟ್ಟು. ಎಷ್ಟೋ ಹೋಟೆಲ್ಗಳಲ್ಲಿ ಉಪ್ಪಿಟ್ಟು ಇಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಲ್ಲ, ಹೇಗೆ ಅಂತ ಅಂದ್ಕೊಂಡಿರ್ಬೋದು. ಇದೇ ರೀತಿ ಮಾಡಿರ್ತಾರೆ ಅವರು ಕೂಡ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿಕೊಡಿ, ನಿಜ ಅವರೆಲ್ಲ ಇಷ್ಟಪಟ್ಟು ತಿಂದೇ ತಿಂತಾರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕೂಡ. ನಾನು ಮೊದಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಅದಕ್ಕೆ ಸ್ವಲ್ಪ ರುಚಿಯಾಗಿ ತಕ್ಕಷ್ಟು ಉಪ್ಪು ಹಾಕಿ, ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಸ್ನೇಹಿತರೆ. ಈಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಳ್ಳಿ ತರಕಾರಿ, ಈ ರೀತಿ ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು ಕೂಡ ಎಣ್ಣೆಲಿ. ಅದಾದಮೇಲೆ ಒಂದು ಟೊಮೊಟೊ ತೊಗೊಳ್ಳಿ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ ನಾನು, ದಪ್ಪ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾದರೆ 2 ತಗೋಬೋದು ನೀವು. ಅದನ್ನು ಕೂಡ ಅಷ್ಟೇ ನೀಟಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಇದನ್ನು ಕೂಡ ಫ್ರೈ ಮಾಡಿಕೊಂಡು ಒಂದು 3 ನಿಮಿಷ ಈ ಥರ ಪ್ಲೇಟ್ ಮುಚ್ಚಿ ನಾವು ಬಿಟ್ಟರೆ ಅದು ತರಕಾರಿಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಆಗಿರುತ್ತೆ. ಈಗ ನಾನು ಒಂದು ಕಡೆ ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ. ಬೇಗ ಉಪ್ಪಿಟ್ಟು ಮಾಡ್ಕೋಬೇಕು ಅಂದರೆ ಬಿಸಿನೀರೇ ಬೆಸ್ಟ್ ಸೊಲ್ಯೂಷನ್ನು, ಯಾವುದೇ ಅಡುಗೆಗಾದರೂ ಅಷ್ಟೇ. ನಾನು ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ನೀವು ಎಷ್ಟು ಯಾವ ರೀತಿ ಬೇಕು ತಿನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡು ತಿನ್ಬೋದು. ಇಲ್ಲ ನಾವು ಗಟ್ಟಿಯಾಗೆ ತಿಂತೀವಿ ಅಂದರೆ ನೀರು ಕಡಿಮೆ ಮಾಡಿಕೊಂಡು ನೀವು ಅಳತೆ ಪ್ರಕಾರ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇನ್ನೊಂದು ಟಿಪ್ಸ್ ಅಂದರೆ, ಉಪ್ಪಿಟ್ಟು ಅಂತಂದರೆ ಕಾಯಿ, ತೆಂಗಿನಕಾಯಿ ತುರಿ ಇರಲೇಬೇಕು, ಇಲ್ಲ ಅಂದರೆ ಅದು ಉಪ್ಪಿಟ್ಟು ಟೇಸ್ಟೇ ಬರಲ್ಲ. ಕಾಯಿ ಇಲ್ಲ ಅಂದರೂ ನಮಗೆ, ಕಾಯಿ ಇಲ್ಲ ಅಂದರೆ ನಮ್ಗೆ ಇಷ್ಟನೇ ಆಗಲ್ಲ ಉಪ್ಪಿಟ್ಟು. ಆ ಕಾಯಿ ಫ್ಲೇವರು ಬಾಯೊಳಗೆ ಸಿಗ್ತಾಯಿದ್ರೆ ಅದೊಂಥರ ಸೂಪರ್ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಈ ಅನುಭವ ಉಪ್ಪಿಟ್ಟು ಇಷ್ಟಪಡೋರು ಅವ್ರಿಗೆ ಗೊತ್ತಾಗೇ ಆಗಿರುತ್ತೆ. ಹಾಗೆ ಸ್ನೇಹಿತರೆ, ನಾನು ಒಂದು ಪ್ಲೇಟ್ ಕೂಡ ಮುಚ್ಚಿಟ್ಟಿದ್ದೆ. ಒಂದು 3 ನಿಮಿಷ ರವೆ ಎಲ್ಲ ಹಾಕಾದ್ಮೇಲೆ ರವೆನೂ ಅಷ್ಟೇ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ರವೆ ಒಳ್ಳೆ ಘಮ ಬರೋವರೆಗೂ ನೀಟಾಗಿ ಸಣ್ಣುರಿಲೇ ಹುರ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಉಪ್ಪಿಟ್ಟು ಕೂಡ ತುಂಬ ಟೇಸ್ಟಿಯಾಗೆ ರೆಡಿ ಆಯಿತು ನೋಡಿ ಸ್ನೇಹಿತರೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಪೂಜೆ ಕೂಡ ಶುರು ಮಾಡ್ಕೊಂಡಿದ್ದೀನಿ ನಾನು. ನನ್ನ ಮಗ ಮತ್ತು ನಮ್ಮ ಮನೆಯವರು ತಿಂಡಿ ಎಲ್ಲ ತಿಂದು ಅವ್ರ ಪಾಡ್ಗವರು, ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಹಾಗೆ ನನ್ನ ಮಗ ಕೂಡ ಸಮ್ಮರ್ ಕ್ಯಾಂಪ್ಗೆ ಹಾಕಿದ್ದೀವಿ, ಸ್ವಲ್ಪ ಅವನು ಆರಾಮಾಗಿ ಆಟ ಆಡ್ಕೊ ಬರಲಿ ಅಂತಲೇ ಹಾಕಿದ್ದೀವಿ ನಾವು. ಅವನಿಗೂ ಅಷ್ಟೇ ಸ್ವಲ್ಪ ತಿಂಡಿ ಹಾಕಿ ಕಳಿಸ್ಕೊಟ್ಟೆ. ಹಾಗೆ ಮನೇಲೂ ಕೂಡ ಪೂಜೆ ಎಲ್ಲ ಶುರು ಮಾಡಿಕೊಂಡೆ. ಶ್ರೀ ರಾಘವೇಂದ್ರ ಸ್ವಾಮಿಯವರ ವಾರ ಆಗಿರೋದ್ರಿಂದ ಗುರುವಾರ ನೀಟಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ದೇವಸ್ಥಾನನೆಲ್ಲ ತೊಳ್ಕೊಂಡು ನೀಟಾಗಿ ರಾಯರಿಗೆ ಗಂಧ ಹಚ್ಚಿ ಮಲ್ಲಿಗೆ ಹೂವು ಮುಡಿಸಿ ಅಲಂಕಾರ ಮಾಡಿ ನೋಡೋದೇ ಒಂಥರ ಚೆಂದ ಸ್ನೇಹಿತರೆ. ತುಪ್ಪದ ದೀಪ ಹಚ್ಚಿ ರಾಯರಿಗೆ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತೀವೋ ಅಷ್ಟು ಬೇಗ ನಾವು ರಾಯರಿಗೆ ಹತ್ರ ಆಗೋಕ್ಕೆ ಸಾಧ್ಯ. ತುಂಬಾ ನನಗೆ ಒಳ್ಳೆಯದಾಗಿದೆ, ತುಂಬಾ ಖುಷಿ ಅನ್ನಿಸ್ತಿದೆ ನನಗೆ. ರಾಯರ ಸಂಕಲ್ಪ ನನ್ನ ಮೇಲೂ ಕೂಡ ಆಗಿದೆಯಲ್ಲ, ನಾನು ಅವ್ರ ಸೇವೆ ಮಾಡೋ ಭಾಗ್ಯ ರಾಯರು ನನಗೂ ಕೊಟ್ಟಿದ್ದಾರೆ. ಹಾಗೆ ನಾನು ಮಾಡ್ಕೊತಾ ಬರ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಪೂಜೆ ಎಲ್ಲ ಮನೇಲೆಲ್ಲ ಆಯಿತು. ನಾನು ಕೂಡ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಟೆ. ಅಲ್ಲೂ ಕೂಡ ಅಷ್ಟೇ ತುಂಬ ಖುಷಿಯಾಯಿತು. ಸಕ್ಕದಾಗಿ ಜನ ಅಂದರೆ ಜನ. ರಾಘವೇಂದ್ರ ಸ್ವಾಮಿಯವ್ರನ್ನ ಮೂರ್ತಿನ ನೋಡೋದೇ ಒಂಥರ ಚೆಂದ. ಎಷ್ಟು ಖುಷಿಯಾಗುತ್ತೆ ಅಂದರೆ ಸ್ನೇಹಿತರೆ, ನಿಜ ಆ ಮೂರ್ತಿನ ನೋಡಬೇಕು ಅಂತಲೇ ಅನಿಸುತ್ತೆ, ಅಲ್ಲಿಗೆ ಹೋಗಬೇಕು ಅಂತ ಅನಿಸೋದೇ ಇದೊಂದು ಭಾಗ್ಯ ನಮಗೆ. ಅವ್ರನ್ನ ನೋಡ್ಬೋದು, ಈ ಪ್ರತಿಮೆಲಿ ನೋಡೋದೇ ಒಂಥರ ಚೆಂದ. ಏನಂತೀರಾ ಸ್ನೇಹಿತರೆ, ನಿಮಗೂ ಈ ರೀತಿ ಆಗಿದೆಯಾ? ಹಾಗೆ ನನ್ನ ಮಗ ಕೂಡ ಬಂದ, ಅವನು ಅಷ್ಟೇ ತುಂಬ ಚೆನ್ನಾಗಿ ಆಟಾಡ್ತಾ ಇದ್ದ. ಇವತ್ತು ಮಳೆ ಕೂಡ ಎಷ್ಟೋ ಕಡೆ ಮಳೆ ಕೂಡ ವರ್ಷದ ಮೊದಲನೇ ಮಳೆ ಕೂಡ ಆಗಿದೆ ಎಷ್ಟೋ ಕಡೆ. ಇಲ್ಲೂ ಕೂಡ ಅಷ್ಟೇ ಒಳ್ಳೆ ತಂಪಾಗಿತ್ತು ವಾತಾವರಣ, ತುಂಬಾ ಖುಷಿ ಕೊಡ್ತಾಯಿತ್ತು. ಒಂಥರ ಎಲ್ಲೋ ಒಂಥರ ಬೀಸೋ ತಂಗಾಳಿ ಎಷ್ಟು ಚೆನ್ನಾಗಿತ್ತು ಅಂದರೆ ಸ್ನೇಹಿತರೆ, ಅದು ಸಕ್ಕತ್ತಾಗಿತ್ತು, ಹೇಳೋಕೆ ಅಸಾಧ್ಯ. ಪ್ರಕೃತಿ ಕೂಡ ಅಷ್ಟೇ ತಣ್ಣಗಿತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದರೆ ಸಕ್ಕತ್ತಾಗಿತ್ತು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ನಿಮ್ಮ ಫೋನಿಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ, ಆಗ ನನ್ನ ವೀಡಿಯೋನ ತಕ್ಷಣ ನಾವು ನೋಡ್ಬೋದು. ಹಾಗೆ ನನ್ನ ಎಲ್ಲ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನಗೆಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನನ್ನ ಮೇಲೂ ಕೂಡ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಿಮ್ಮಲ್ಲಿ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.